Hello friends, welcome to KANAMADI IAS and KAS YouTube channel. ನೋಡಿ, ಇವತ್ತು ನ್ಯೂಸ್ ಪೇಪರಲ್ಲಿ ಒಂದು ತುಂಬ ಚೆನ್ನಾಗಿರುವಂಥ ಆರ್ಟಿಕಲ್ ಬಂದಿತ್ತು, ಮುದುಡದಿರಲಿ ಮೊಗ್ಗಿನ ಮನಸ್ಸು ಅಂತ ಹೇಳಿ. ಮಕ್ಕಳ ಮಾನಸಿಕ ಒಂದು ಯಾತನೆ, ಒಂದು ಮಾನಸಿಕ ಸಮಸ್ಯೆಗಳನ್ನು ಕುರಿತು ಬಹಳಷ್ಟು ಸಾರಿ ನಮ್ಮ ಸಮಾಜದೊಳಗೆ ಇದನ್ನು ನೆಗ್ಲೆಕ್ಟ್ ಮಾಡ್ತೀವಿ. ಈ ಆರ್ಟಿಕಲ್ ಬರಲಿಕ್ಕೆ ಕಾರಣ ಏನು ಅಂದರೆ, ಈವನ್ ನನ್ನ ನ್ಯೂಸ್ ಪೇಪರ್ ಅನಾಲಿಸಿಸ್ ಕ್ಲಾಸ್ನೊಳಗೂ ಕೂಡ ನಾನು ಮೊನ್ನೆ ಹೇಳಿದ್ದೆ, ಬೆಂಗಳೂರಿನಲ್ಲಿ 7ನೇ ತರಗತಿಯಲ್ಲಿ ಓದ್ತಾ ಇರುವಂಥ ಚಿಕ್ಕ ಹುಡುಗನೊಬ್ಬ ಆತ್ಮಹತ್ಯೆಯನ್ನು ಮಾಡ್ಕೋತಾನೆ. ಆ್ಯಂಡ್ ಆ ಆತ್ಮಹತ್ಯೆ ಲೆಟರ್ನೊಳಗೆ ಬರೆದಿದ್ದಾನೆ, ನಾನು ಎಷ್ಟು ವರ್ಷ ಬದುಕಿದ್ದೀನಿ, ಆ ಒಂದು ಜೀವನವನ್ನು ಸಂತೋಷದಿಂದ ಕಳೆದಿದ್ದೀನಿ, ಯಾರಿಗಾದರೂ ಏನಾದರೂ ನೋವು ಮಾಡಿದರೆ ಅದಕ್ಕೆ ನನಗೆ ಕ್ಷಮೆ ಇರಲಿ, ನಾನು ಬೇಕು ಅಂತ ನಿಮಗೆ ನೋವು ಮಾಡಿಲ್ಲ, ನಾನು ಆಲ್ರೆಡಿ ಸ್ವರ್ಗದಲ್ಲಿದ್ದೀನಿ, ನನ್ನ ಹುಡುಕಬೇಡಿ ಅಂತ ಕೂಡ ಬರೆದಿದ್ದಾನೆ. ಆ್ಯಂಡ್ ರೀಸೆಂಟ್ಲಿ ಒಬ್ಬಳು ಹುಡುಗಿ, ಅವಳಿಗೆ ಇಂಗ್ಲೀಷ್ ಬರ್ತಾ ಇಲ್ಲ ಅಂತೆ. ಅವ್ರ ಮನೆಯೊಳಗೆ ನೀನು ಇಂಗ್ಲೀಷ್ ಯಾಕೆ ಕಲಿತಾ ಇಲ್ಲ, ಇಂಗ್ಲೀಷ್ ಯಾಕೆ ಬರೋದಿಲ್ಲ ನಿನಗೆ ಅಂತ ಸ್ವಲ್ಪ ಬೆದರಿಸಿದ್ದಕ್ಕೆ ಅವಳು ಮನೆ ಬಿಟ್ಟು ಹೋಗಿದ್ದಾಳಂತೆ. ಆ್ಯಂಡ್ ಬಹಳಷ್ಟು ಸರ್ತಿ ಮಕ್ಕಳು ಇವತ್ತಿನ ದಿನಗಳಲ್ಲಿ ಯಾವ ಥರ ಬಿಹೇವ್ ಮಾಡ್ತಿದ್ದಾರೆ, ಬಹಳಷ್ಟು ಸರ್ತಿ ಪೇರೆಂಟ್ಸ್ ಅದ್ರ ಬಗ್ಗೆ ಸೀರಿಯಸ್ ಆಗಿ ವಿಚಾರ ಮಾಡ್ತಾ ಇಲ್ಲ. ಓಕೆ, ಇವತ್ತು ಇನ್ನೊಂದು ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಬಹಳಷ್ಟು ಜನಕ್ಕೆ ಪೇರೆಂಟ್ಸ್ಗೆ ಒಂದು ಅಥವಾ ಎರಡು ಮಕ್ಕಳು ಮಾತ್ರ ಇರ್ತವೆ. ಮೆಜಾರಿಟಿ ಆಫ್ ದೆಮ್, ಅದರೊಳಗೂ ಎಜುಕೇಟೆಡ್ ಪೇರೆಂಟ್ಸ್ಗೆ ಒಂದೇ ಮಗು ಇರುತ್ತೆ. ಸೊ ಆ ಮಗುವಿಗೆ ಪೇರೆಂಟ್ಸ್ ಏನಾದರೂ ಹೊಡೆಯೋದು ಬಡಿಯೋದು ಅಥವಾ ನೀನು ಓದಲೇಬೇಕು, ನೀ ಇದನ್ನು ಮಾಡಲೇಬೇಕು ಅಂದಾಗ, ಆ್ಯಂಡ್ ಅದ್ರ ಜೊತೆಗೆ ಮತ್ತೆ ನಮ್ಮ ಕಲ್ಚರ್ ಹೆಂಗಾಗ್ತಾ ಇದೆ ಇವತ್ತು, ಒಂದೇ ಸಪ್ರೇಟ್ ಮಾಸ್ಟರ್ ಬೆಡ್ರೂಮು, ಆ ಮಗುವಿಗಂತಲೇ ಒಂದು ಬೆಡ್ರೂಮು, ಒಂದು ಮೊಬೈಲು. I think ಈ ಎಲ್ಲ ಒಂದು ಫೆಸಿಲಿಟಿಗಳು ಕೂಡ ಆ ಮಕ್ಕಳನ್ನ ಹಾಳು ಮಾಡ್ತಿದ್ದಾವೆ. ಸೊ ಅವು ಹೇಳಿ ಹೋಗ್ತವೆ, ಪಪ್ಪ ನೀನು ಜಾಸ್ತಿ ಹೇಳಿದರೆ ನಾನು ಕೇಳೋದಿಲ್ಲ, ನಾನು ಒಳಗೆ ಹೋಗ್ತಾ ಇದ್ದೀನಿ ಅಂತ ಒಳಗೆ ಹೋಗಿ ಡೋರ್ ಹಾಕೋತವೆ. ಪೇರೆಂಟ್ಸಿಗೆ ಏನೇನೋ ವಿಚಾರ ಬರ್ತವೆ, ಏನು ನಾನು ಹಿಂಗಂದೆ, ಈ ಮಗು ಏನು ಮಾಡುತ್ತೋ ಏನು ಸುದ್ದು ಅಂತೇಳಿ. ಓಕೆ, ಇಂಥ ಒಂದು ತಪ್ಪುಗಳಿಗೆ ಮಕ್ಕಳು ಯಾಕೆ ಕೈ ಹಾಕ್ತಿದ್ದಾರೆ ನೋಡಿ. ಒಂದು ಸಿನಿಮಾ ನೋಡಿ ಅವುಗಳ ಮನಸ್ಸು, ಮಕ್ಕಳ ಮನಸ್ಸು ಡೆಫಿನೆಟ್ಲಿ ಡಿಸ್ಟರ್ಬ್ ಆಗ್ಬೋದು. ಅಷ್ಟೇ ಅಲ್ಲ, ವಿಡಿಯೋ ಗೇಮ್ ಆಡಿದ ಮೇಲೂ ಕೂಡ ಎಷ್ಟೋ ಮಕ್ಕಳು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾವೆ. ಸೊ ಹೆತ್ತವರು ಒಂದು ಗದರಿಸಿದರೂ ಕೂಡ ಭಾಳ ಸರ್ತಿ ತಪ್ಪು ತಿಳ್ಕೊತವೆ. ಅಷ್ಟೇ ಅಲ್ಲ, ನಾಲ್ಕು ಯಾವುದೋ ಒಂದು ವಿಡಿಯೋಗಳನ್ನ ನೋಡ್ತವೆ, ಅದ್ರ ಥರನೇ ಮಾಡಕ್ಕೆ ನಿಲ್ತವೆ. ಪರೀಕ್ಷೆಯ ಭಯ, ಇವತ್ತಿನ ಮಕ್ಕಳು ಬಹಳಷ್ಟು ಸರ್ತಿ ತಪ್ಪು ನಿರ್ಧಾರ ತಗೊಳ್ಳಿಕ್ಕೆ ಪರೀಕ್ಷೆಯ ಭಯ ಕೂಡ ಕಾರಣ ಆಗ್ತಾ ಇದೆ. ಅವು ನೋಡಿ, ಭಾಳ ಜನ ಹೇಳ್ತಾರೆ ಮಕ್ಕಳ ಜೊತೆ ಫ್ರೆಂಡ್ ಆಗಿರಬೇಕು ಅಂತ, ಬಟ್ ಯಾವ ಪೇರೆಂಟ್ಸು ಇಂಡಿಯಾದೊಳಗೆ ಆಗಿರೋದಿಲ್ಲ. Very rarely we can find such parents. Okay, ಅದು ಆದಮೇಲೆ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನು ಅಂದರೆ ನಮ್ಮ ದೇಹದೊಳಗಾಗುವಂಥ ಬದಲಾವಣೆಗಳು. ನೋಡಿ, ಭಾಳ ಸರ್ತಿ ಯಂಗ್ ವಯಸ್ಸಿನೊಳಗೆ ನಮ್ಮ ದೇಹದೊಳಗೆ ಅನೇಕ ಬದಲಾವಣೆಗಳಾಗ್ತವೆ. ಬಾಯ್ಸ್ ಆಗಿರಲಿ, ಗರ್ಲ್ಸ್ ಆಗಿರಲಿ, ಯಾರಿದ್ದಾರೆ ನಮಗೆ ಈ ಒಂದು ಬದಲಾವಣೆಗಳನ್ನು ಬದಲಾವಣೆಗೆ ತಕ್ಕಂತೆ ಹೆಂಗೆ ಹೊಂದ್ಕೋಬೇಕು ಅಂತ ಹೇಳಲಿಕ್ಕೆ ಯಾರಿದ್ದಾರೆ? ಪೇರೆಂಟ್ಸ್ ಕೇಳಿದರೆ ಹೇಳೋದಿಲ್ಲ. ಶಾಲಾ ಶಿಕ್ಷಣ ವ್ಯವಸ್ಥೆ ಒಳಗಂತೂ ಇದ್ರ ಬಗ್ಗೆ ಮಾತಾಡೋದಿಲ್ಲ. ಓಕೆ, ಅದನ್ನು ಮಾತಾಡಿದ್ರು ಕದ್ದು ಮುಚ್ಚಿ ಕದ್ದು ಮುಚ್ಚಿ ಮಾತಾಡ್ದಂಗೆ ಮಾಡ್ತಾರೆ. ಸೊ ದೇಹದಲ್ಲಾಗುವಂಥ ಬದಲಾವಣೆಗಳಿಂದ ಆಗುವಂಥ ಗೊಂದಲಗಳಾಗಿರ್ಬೋದು, ಇದರಿಂದ ಭೀತಿ ಆಗೋದಾಗಿರ್ಬೋದು, ಆಮೇಲೆ ಇದೇ ವಯಸ್ಸಿನೊಳಗೆ ಆಗುವಂಥ ಆಕರ್ಷಣೆ ಆಗಿರಬಹುದು. ಆಮೇಲೆ ಈವನ್ ಪೇರೆಂಟ್ಸು ನೀನು ಇದನ್ನೇ ಓದಬೇಕು, ಅವರೇನೂ ಓದಿರೋದಿಲ್ಲ, ಅವರು ಏನು ಸರ್ಕಾರಿ ಉದ್ಯೋಗ ಮಾಡ್ತಿರೋದಿಲ್ಲ, ಆದರೆ ಮಕ್ಕಳಿಗೆ ಮಾತ್ರ ನೀನು ಇದನ್ನೇ ಮಾಡಬೇಕು, ಇದೇ ಜಾಬೇ ಮಾಡಬೇಕು ಅನ್ನುವಂಥ ಒತ್ತಡ ಆಗಿರ್ಬೋದು. ಆಮೇಲೆ ಸಮಾಜದ ನಿರೀಕ್ಷೆ, ಮಕ್ಕಳನ್ನು ಇವತ್ತು ಅವು ಆತ್ಮಹತ್ಯೆಗೆ ಮೂಲ ಕಾರಣನೇ ಸಮಾಜದ ನಿರೀಕ್ಷೆ. ಆಮೇಲೆ ಆ ಮಗುನ ಬದುಕಕ್ಕೆ ಬಿಡೋದಿಲ್ಲ. ನೀವು ನೋಡಿ, ಸತ್ತಾಗ ಭಾಳ ಜನ ಬಂದು ಹೇಳ್ತಾರೆ, ಅರೇ ನೀನು ಹಂಗೆ ಮಾಡಿದಿ, ಹಿಂಗೆ ಮಾಡಿದಿ, ಅಷ್ಟು ಚಲೋ ಇದ್ದಿ, ಭಾಳ ಒಳ್ಳೆ ಮನುಷ್ಯ ಇದ್ದಿ, ಅದು ಇದ್ದಿ ಅಂತ. ಅದೇ ಮನುಷ್ಯ ಎದ್ದು ಕೂತ್ರೆ ಅಲ್ಲಿ ಸರೌಂಡಿಂಗ್ ಕೂತವ್ರು ಎಲ್ಲರೂ ಎದ್ದು ಓಡ್ ಹೋಗ್ತಾರೆ. ಓಡೋಗೋದು ಅಷ್ಟೇ ಅಲ್ಲ, ನೀವು ಏನು ಒಳ್ಳೆ ಕೆಲಸ ಮಾಡ್ತಿದ್ರಲ್ಲ ಅದನ್ನು ಹಾಳು ಮಾಡೋಕೆ ಎಲ್ಲರೂ ನಿಂದಿರ್ತಾರೆ. ಆದರೆ ಅದೇ ವ್ಯಕ್ತಿ ಬದುಕಿದ್ದಾಗ ಮಾಡ್ತಾ ಇಲ್ಲ. ನೋಡಿ, ಮಗುವಿನ ಜೊತೆಗೂ ಕೂಡ ಇದು ಆಗ್ತಾ ಇದೆ. ಇಂಥ ದ್ವಂದ್ವಗಳ ಬಿರುಗಾಳಿಯನ್ನು ಅನೇಕ ಒಂದು ಕಾರಣಗಳಿಂದಾಗಿ ಮಕ್ಕಳ ಮನಸ್ಸಿನೊಳಗೆ ಏಳ್ತಾ ಇದೆ. ಮಕ್ಕಳ ಮಾನಸ ಸರೋವರದಲ್ಲಿ ಇದರಿಂದ ಕಂಪನಗಳು ಅಂತೂ ಏಳ್ತಾ ಇದ್ದಾವೆ. ಆ ಕಂಪನಗಳು ಗಂಭೀರ ಸ್ವರೂಪದಾಗಿದ್ದಾವೆ. ಆಮೇಲೆ ನಮ್ಮ ಸೊಸೈಟಿ ಒಳಗೆ ನಾನು ಇದನ್ನು ಬಹಳ ಸರ್ತಿ ಹೇಳಿದ್ದೀನಿ, ನಮಗೆ ಹೆಂಗೆ ತಲೆನೋವು ಬರುತ್ತೆ, ನಮಗೆ ಹೆಂಗೆ ಜ್ವರ ಬರುತ್ತೆ, ನಮಗೆ ಹೆಂಗೆ ನೆಗಡಿ ಬರುತ್ತೆ, ನಮಗೆ ಹೆಂಗೆ ಕಾಲು ನೋವು ಬರುತ್ತೆ, ಹಾಗೇನೆ ಮೆಂಟಲ್ ಇಶ್ಯೂ ಕೂಡ, ಓಕೆ, ಮಾನಸಿಕ ಆರೋಗ್ಯ ಕೂಡ ಅಷ್ಟೇ ಸಿಂಪಲ್ ಆದಂಥ ಒಂದು ಆರೋಗ್ಯ ಸಮಸ್ಯೆ. ಆದರೆ ಭಾಳ ಸರ್ತಿ ನಾವು ಅದನ್ನು ಒಪ್ಕೊಳ್ಳೋದಿಲ್ಲ, ನಮ್ಮ ಸೊಸೈಟಿ ಒಳಗೆ ಅದನ್ನು ಒಪ್ಕೊಳ್ಳೋದೇ ಇಲ್ಲ, ಡಾಕ್ಟರ್ ಹತ್ರ ಹೋಗಿ ಅದನ್ನು ಹೇಳೋದಿಲ್ಲ. It's very important. ಚಿಕ್ಕ ವಯಸ್ಸಿನೊಳಗೆ ವಿದ್ಯಾರ್ಥಿಗಳಾಗಿರ್ಬೋದು, ನಿಮಗೆ ಗೊತ್ತು ಗೈಸ್, ನಾನು ಲಾಸ್ಟ್ ಟೈಮ್ ಕೂಡ ವಿಡಿಯೋ ಮಾಡಿದ್ದೆ, ಚಿಕ್ಕ ವಯಸ್ಸಿನೊಳಗೆ ಬಾಲಕಿಯರು ಇವತ್ತು ಗರ್ಭಿಣಿಯರಾಗ್ತಿದ್ದಾರೆ. ಸೊ ಯಾವ ಥರ ಅವರೇ ಮಕ್ಕಳಿರ್ಬೇಕಾದ್ರೆ ಅವ್ರಿಗೊಂದು ಮಗು ಅಂದರೆ ಆ ಒಂದು ಒತ್ತಡವನ್ನು ಅವ್ರು ಹೆಂಗೆ ನಿಭಾಯಿಸ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಮಾನಸಿಕ ಆರೋಗ್ಯ, ಮಕ್ಕಳಲ್ಲಿ ಮಾನಸಿಕ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತಿದ್ದಾವೆ. ಅದಕ್ಕೆ ಮೂಲ ಕಾರಣ ಮೊಬೈಲ್ ಆಗಿದೆ, ಆಧುನಿಕ ಶಿಕ್ಷಣದ ಒತ್ತಡ ಆಗಿದೆ, ಸ್ಪರ್ಧಾತ್ಮಕತೆಯ ಸವಾಲುಗಳು ಆಗಿದ್ದಾವೆ, ಸಾಮಾಜಿಕ ಬೆಂಬಲದ ಕೊರತೆ ಕೂಡ ಇದೆ. ನೀವು ನೋಡಿ, ಭಾಳ ಕಡೆ ಎಲ್ಲಿ ಹೋದ್ರೂ ನೆಗೆಟಿವ್ ಪೀಪಲ್ ಇದ್ದಾರೆ. ನನಗೆ ಹಿಂಗೆ ಸಮಸ್ಯೆ ಆಯಿತು ಅಂದಾಗ, ಅರೆ ಸಮಸ್ಯೆನಾ, ಎನಿವೆ ಮ್ಯಾಥ್ಸ್ ಕಲಿಸಿದೆ ನಮಗೆ, ಎಲ್ಲ ಸಮಸ್ಯೆಗೂ ಪ್ರಾಬ್ಲಮ್ ಇದೆ ಅಂತ ಇರಲಿ ಬಾ, ಆ ಸಮಸ್ಯೆನ ನಾವು ಏನೋ ಮಾಡಿ ಸಾಲ್ವ್ ಮಾಡೋನು ಅನ್ನುವಂಥವ್ರು ಎಲ್ಲಿದ್ದಾರೆ? ನೀನು ಹಂಗ್ಯಾಕೆ ಮಾಡಿದಿ, ನೀನು ಹಂಗೆ ಮಾಡೋದು ತಪ್ಪು, ಅರೆ ಆಗ ಹೋಗಿದೆ ಅಂದರೆ ಅದಕ್ಕೇನೋ ಒಂದು ಸೊಲ್ಯೂಷನ್ ಮಾಡಬೇಕಲ್ವ, ಅದನ್ನು ಹೇಳೋದಿಲ್ಲ. ಓಕೆ, ಸೊ ಇವೆಲ್ಲ ಕಾರಣದಿಂದ ಇವನ್ ಮಾನಸಿಕ ಕುಸಿತಕ್ಕೆ ಬಹಳಷ್ಟು ಜನ ಮಕ್ಕಳು ಒಳಗಾಗ್ತಿದ್ದಾರೆ. ಇದನ್ನು ತಡ್ಕೊಳಕ್ಕಾಗದೆ ಕೆಲವೊಂದಿಷ್ಟು ಮಕ್ಕಳು ಆತ್ಮಹತ್ಯೆ ಅಂತ ತಪ್ಪು ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ತಿದ್ದಾರೆ. ಸೊ ಇದು ಬರೀ ಮಕ್ಕಳ ವೈಫಲ್ಯತೆ ಅಲ್ಲ, ಎಂಟೈರ್ ವ್ಯವಸ್ಥೆಯ ವೈಫಲ್ಯತೆ. ಮಕ್ಕಳು ಹೆಂಗೆ ಜ್ವರ ಬರುತ್ತೆ ಹಾಗೇನೆ ಮಾನಸಿಕ ಸಮಸ್ಯೆಗಳು ಕೂಡ ಆಗ್ಬೋದು. ಆ್ಯಂಡ್ ವಯಸ್ಕರಿಗೂ ಕೂಡ ತಮ್ಮ ಮಾನಸಿಕ ತುಮುಲುಗಳ ಬಗ್ಗೆ ಅರಿವಿಲ್ಲದೆ ಸಾಮಾಜಿಕ ಸಂದರ್ಭದಲ್ಲಿ ಇವನ್ ಅವರು ಕೂಡ ಡಿಪ್ರೆಷನ್ಗೆ ಹೋಗ್ತಾ ಇರೋದನ್ನು ಕಾಣ್ತೀವಿ. ಮಕ್ಕಳು ಅನೇಕ ಕಾರಣದಿಂದ ಮಾನಸಿಕ ಸಮಸ್ಯೆಗೆ ಒಳಗಾಗ್ತಾರೆ. ನೋಡಿ, ಒಳ್ಳೆ ಬಟ್ಟೆ ಇಲ್ಲ ಅಂದರೂ ಕೂಡ ಮಾನಸಿಕ ಸಮಸ್ಯೆಗೆ ಒಳಗಾಗ್ಬೋದು. ಒಳ್ಳೆ ಆಹಾರ ಇಲ್ಲ ಅಂದರೆ ಉತ್ತಮ ಮಾನಸಿಕ ಆರೋಗ್ಯ ಹೊಂದುವುದು ಮಕ್ಕಳಲ್ಲಿ ಕಷ್ಟ. ಇದು ಅವರಿಗೆ ಸಿಟ್ಟು ಬರುತ್ತೆ, ಖಿನ್ನತೆಗೆ ಒಳಗಾಗ್ತಾರೆ. ಇವನ್ ತಂದೆ ತಾಯಿ ಪ್ರೀತಿ ಸರಿಯಾಗಿ ಸಿಗದೇ ಇದ್ರೂ ಕೂಡ ಖಿನ್ನತೆಗೆ ಒಳಗಾಗ್ತಾರೆ. ಸಿಂಗಲ್ ಪೇರೆಂಟ್, ನಾನು ಒಬ್ಬಳೇ ಬೆಳೆಸ್ತೀನಿ. ಇವತ್ತು ಡೈವರ್ಸ್ ತಗೊಳ್ತಾ ಇರುವಂಥ ಭಾಳ ಜನ ಪೇರೆಂಟ್ಸ್ ತಲೆಯೊಳಗೆ ಏನಿರ್ತೈತಿ, ನಮ್ಮ ಮಗುಗೆ ಎಷ್ಟು ಬೇಕು ಅಷ್ಟು ದುಡ್ಡು ಕೊಡ್ತೀನಿ, ಎಷ್ಟು ಬೇಕು ಹೆಂಗೆ ಬೇಕು ಹಂಗೆ ಬೆಳೆಸ್ತೀನಿ ಅನ್ನುವಂಥ ಮನೋಭಾವ ಇದೆ. ಡೆಫಿನೆಟ್ಲಿ ಅದು ತಪ್ಪು. ತಂದೆಯ ಆ್ಯಂಗಲೇ ಬೇರೆ ಇರುತ್ತೆ, ತಾಯಿಯ ಆ್ಯಂಗಲೇ ಬೇರೆ ಇರುತ್ತೆ. ಮಕ್ಕಳನ್ನ ಬೆಳೆಸಲಿಕ್ಕೆ ಇಬ್ಬರ ಒಂದು ಅವಶ್ಯಕತೆ ಇದೆ, ಇಬ್ಬರ ಒಂದು ವಿಚಾರಗಳು ಅವಶ್ಯಕತೆ ಇದ್ದಾವೆ. ಆ್ಯಂಡ್ ಮಕ್ಕಳಿಗೆ ಇಬ್ಬರ ಒಂದು ವಿಚಾರಗಳು ಅವ್ರ ಮೇಲೆ ಪ್ರಭಾವ ಬೀರೋ ಅವಶ್ಯಕತೆ ಇದೆ. ಮಕ್ಕಳ ಮಾನಸಿಕ ಆರೋಗ್ಯದ ಬಗ್ಗೆ ಶಾಲೆಯಲ್ಲಿ ಶಿಕ್ಷಕರಾಗಿರ್ಬೋದು, ಶಿಕ್ಷಣ ವ್ಯವಸ್ಥೆಯಲ್ಲಾಗಿರ್ಬೋದು, ಈವನ್ ಪ್ರತಿ ಶಾಲೆಯಲ್ಲೂ ಕೂಡ ಮಾಸಿಕ ಆರೋಗ್ಯದ ಬಗ್ಗೆ, ಮಾನಸಿಕ ಆರೋಗ್ಯದ ಬಗ್ಗೆ ಎವ್ರಿ ಮಂತ್ ಮಾಸಿಕವಾಗಿ ಚೆಕಪ್ಗಳನ್ನು ಮಾಡಿಸ್ಬೇಕು. ಇವತ್ತಿನ ಆರೋಗ್ಯವಂತ ಮಗುನೇ ಭಾರತದ ನಿಜವಾದ ಮುಂದಿನ ಆಸ್ತಿ ಅಂತ ನಮಗೆ ಗೊತ್ತಿದ್ದು ಕೂಡ ಮಕ್ಕಳ ಕಾಯಿಲೆಗಳ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ ಇನ್ನಾದರೂ ವಿಚಾರ ಮಾಡುವಂಥ ಕಾಲ ಇದೆ. ಒಂದು ದಿನದಲ್ಲಿ 35 ವಿದ್ಯಾರ್ಥಿಗಳು ಈ ದೇಶದೊಳಗೆ ಆತ್ಮಹತ್ಯೆನ ಮಾಡ್ಕೊಳ್ತಾ ಇರೋದು ನಿಜವಾಗ್ಲೂ ಎಂಥ ನಾಗರಿಕ ಸಮಾಜ? I don't understand. ನಾವು ನಾಗರಿಕರಾಗಿದ್ವಿ, ಲಿಟ್ರಸಿ ಹೆಚ್ಚಿಗೆ ಆಗಿದೆ, ನನಗೆ ಸ್ಯಾಲ್ರಿ ಅಷ್ಟು ಬರುತ್ತೆ, ನಾವು ಈಕ್ವಲ್ ಸೊಸೈಟಿ ಕ್ರಿಯೇಟ್ ಮಾಡೋಕೆ ಹೊಂಟಿದ್ದೀವಿ, ಏನೇನೆಲ್ಲ ಅನ್ಕೋತೀವಿ ಗೈಸ್. ಬಟ್ ಸಣ್ಣ ಸಣ್ಣ ವಿಷಯಗಳನ್ನು ನಾವು ಮರಿತಾ ಇದ್ದೀವಿ ಅಂತ ನನಗೂ ಕೂಡ ಅನಿಸುತ್ತೆ. ಸೊ ಆದ್ದರಿಂದ ಮಕ್ಕಳ ಆರೋಗ್ಯದ ಬಗ್ಗೆ ಎಲ್ಲರೂ ಕೂಡ ಕಾಳಜಿ ವಹಿಸೋಣ. ಯಾವುದಾದ್ರೂ ಮಗು ಆಗಿದೆ ಅಂದರೆ ನಮ್ಮ ಕಡೆ ಆದಷ್ಟು ಅದಕ್ಕೆ ಸಹಾಯ ಕೂಡ ಮಾಡಬೇಕು ಅಂತ ನನಗನ್ಸುತ್ತೆ. ಮಕ್ಕಳ ಆರೋಗ್ಯವೇ ದೇಶದ ಆರೋಗ್ಯ, ಆ್ಯಂಡ್ ಫೈನಲಿ ಆರೋಗ್ಯವೇ ನಿಜವಾದ ಭಾಗ್ಯ ಅಂತ ನನಗನ್ಸುತ್ತೆ. ನಿಮಗೆ ಇವತ್ತಿನ ಮಕ್ಕಳು ಈ ಥರ ಎಲ್ಲ ನಿರ್ಧಾರ ತಗೊಳ್ಳಿಕ್ಕೆ ಏನೇನು ಕಾರಣ? ನೀವು ಕೂಡ ಮಕ್ಕಳು ನೋಡಿರ್ತೀರಿ, ನಿಮಗೂ ಮಕ್ಕಳಿರ್ಬೋದು, ಅಥವಾ ಸೊಸೈಟಿ ಒಳಗೆ ನೋಡಿರ್ತೀರಿ, ನೀವು ಮಗುವಾಗಿ ಕೂಡ ಬಂದಿರ್ತೀರಿ, ಇವಾಗೂ ಕೂಡ ನಿಮ್ಮ ಹತ್ರ ಮಕ್ಕಳ ಒಂದು ಗುಣಗಳು ಇರ್ದಾವೆ, ಭಾಳ ಜನರ ಹತ್ರ ಇರ್ತವೆ, ಇರಲೇಬೇಕು ಅಂತ ನನಗನ್ಸುತ್ತೆ. ಅಫ್ಕೋರ್ಸ್ ನನ್ನ ಹತ್ರ ಅಂತೂ ಪಕ್ಕಾ ಇದ್ದಾವೆ. ಸೊ ನಿಮಗೇನು ಅನಿಸುತ್ತೆ, ಮತ್ತು ಏನೇನು ಕಾರಣ, ಎದರಿಂದ ಏನು ಮಾಡೋದ್ರಿಂದ ಈ ಸಮಸ್ಯೆಯಿಂದ ಹೊರಗೆ ಬರೋದು? Because ನಾಗರಿಕ ಸಮಾಜದೊಳಗಿದ್ದೀವಿ, ನಮ್ಮ ಸರೌಂಡಿಂಗ್ ಆಗ್ತಾ ಇರುವಂಥ ವಿಷಯಗಳಿಗೆ ನಾವು ಸ್ಪಂದಿಸಲಿಲ್ಲ, ನಾವು ಅದ್ರ ಬಗ್ಗೆ ವಿಚಾರ ಮಾಡಲಿಲ್ಲ ಅಂದರೆ ಅದು ಎಲ್ಲಿ ನಾಗರಿಕತೆ, ಅದು ಎಲ್ಲಿ ಸಿವಿಲೈಸೇಷನ್, ಅದು ಎಲ್ಲಿ ಜೀವನ? ಓಕೆ, ನಿಮ್ಮ ಒಪಿನಿಯನ್ನ ಕೂಡ ಎಕ್ಸ್ಪ್ರೆಸ್ ಮಾಡಿ friends. Thank you so much for watching the video. ನಿಮಗೆ ಈ ವಿಡಿಯೋ ಉಪಯುಕ್ತ ಅನಿಸಿದರೆ, I want to do such social related issues, ಈ ಸೊಸೈಟಿ ರಿಲೇಟೆಡ್ ಇಶ್ಯೂಸ್, ಮಾನಸಿಕತೆ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಇಂಥ ವಿಡಿಯೋಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೆಚ್ಚು ಹೆಚ್ಚು ಜನರಿಗೆ ರೀಚ್ ಆಗಲಿ. ನೀವು ಕೂಡ ನಿಮ್ಮ ಎಲ್ಲ ಫ್ರೆಂಡ್ಸ್ ಮತ್ತು ನಿಮಗೆ ಗೊತ್ತಿರುವಂಥ ಪೇರೆಂಟ್ಸ್ ಜೊತೆಗೂ ಕೂಡ ಇದನ್ನು ಶೇರ್ ಮಾಡಿ. ಅವರನ್ನು ಆದಷ್ಟು ಮಕ್ಕಳ ಬಗ್ಗೆ ಸೆನ್ಸಿಟಿವ್ ಮಾಡೋದು ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ಮಕ್ಕಳ ಶಿಕ್ಷಣಕ್ಕಿಂತನೂ ಇವತ್ತು ಪೇರೆಂಟ್ಸ್ ಶಿಕ್ಷಣ ಅವಶ್ಯಕತೆ ಇದೆ ಅಂತ ಅಂದ್ಕೊಂಡೇ ಈ ಒಂದು ವಿಡಿಯೋನ ಮಾಡಿದ್ದೀನಿ. I hope ನೀವೆಲ್ಲರ ಜೊತೆ ಶೇರ್ ಮಾಡ್ತೀರಾ ಅಂತ. Thank you so much. Bye.